ನಮಸ್ತೆ ಸ್ನೇಹಿತರೆ. ಪ್ರೀತಿ ಎಲ್ಲರ ಜೀವನದಲ್ಲಿಯೂ ಒಮ್ಮೆಯಾದರೂ ಆಗಿರುತ್ತದೆ. ಆದರೆ ಪ್ರೀತಿ ಎಂದರೆ ಕೇವಲ ಮಾತು ಮಾತ್ರ ಅಲ್ಲ. ಪ್ರೀತಿಗೆ ಒಂದು ಭಾಷೆ ಇದೆ. ಆ ಭಾಷೆಯನ್ನು ನೀವು ರೂಢಿಸಿಕೊಂಡರೆ ನಿಮ್ಮ ಪ್ರೀತಿ ಹೆಮ್ಮರದಂತೆ ಬೆಳೆಯುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಇಂಗ್ಲಿಷ್ ಭಾಷೆ ಬಾರದೆ ಹೋದರೂ ಸಹ ಬಹುತೇಕ ಎಲ್ಲರಿಗೂ ಇಂಗ್ಲಿಷ್ ಭಾಷೆಯಲ್ಲಿರುವ love ಪದದ ಅರ್ಥ ಚೆನ್ನಾಗಿಯೇ ತಿಳಿದಿದೆ. ಮನುಷ್ಯನ ಜೀವನದಲ್ಲಿ ಈ ಪ್ರೀತಿ ಎನ್ನುವುದು ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಸಂಬಂಧ ಯಾವುದೇ ಇರಲಿ, ಅಲ್ಲಿ ಪ್ರೀತಿ ಎನ್ನುವುದು ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ. ಪ್ರೀತಿಗೆ ಸಂಬಂಧಿಸಿದಂತೆ ಈಗಾಗಲೇ ಸಾಕಷ್ಟು ಪುಸ್ತಕಗಳು, ಹಾಡುಗಳು, ಸಿನಿಮಾಗಳು, ಧಾರಾವಾಹಿಗಳು, ವೆಬ್ ಸೀರೀಸ್ಗಳು ಹೀಗೆ ನಾನಾ ನಿರ್ದೇಶನಗಳು ಬಂದು ಬಿಟ್ಟಿವೆ. ಮನಃಶಾಸ್ತ್ರಜ್ಞರು ಕೂಡ ಪ್ರೀತಿ ಎನ್ನುವುದು ಜೀವನದಲ್ಲಿ ಎಷ್ಟು ಮುಖ್ಯ ಹಾಗೂ ಅದನ್ನು ಅನುಭವಿಸುವುದು ಭಾವನಾತ್ಮಕ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಎಂಬುದನ್ನು ಹೇಳುತ್ತಾರೆ. ಲವ್ಗಾಗಿ ನಾವು ಪರ್ವತ ಏರಲು ಸಿದ್ಧರಿರುತ್ತೇವೆ. ಅಷ್ಟೇ ಏಕೆ, ಏಳು ಸಮುದ್ರವನ್ನು ಬೇಕಿದ್ದರೂ ದಾಟುತ್ತೇವೆ. ನಮ್ಮಿಂದ ಸಾಧ್ಯವೇ ಇಲ್ಲ ಎಂಬಂಥ ಕಷ್ಟದ ಕೆಲಸವನ್ನೂ ಮಾಡಿಬಿಡುತ್ತೇವೆ. ಅಷ್ಟರ ಮಟ್ಟಿಗೆ ನಮ್ಮನ್ನು ಬದಲಾಯಿಸುವ ಸಾಮರ್ಥ್ಯ ಇರುವುದು ಪ್ರೀತಿ ಎಂಬ ಭಾಷೆಗೆ ಮಾತ್ರ ಎಂದು ಹೇಳಿದರೆ ತಪ್ಪಾಗುವುದಿಲ್ಲ. ಏನಿದು ಪ್ರೀತಿಯ ಭಾಷೆ? ತಿಳಿಯೋಣ ಬನ್ನಿ. ಪ್ರೀತಿ ಎನ್ನುವುದು ಕೇವಲ ಮಾತಿನಲ್ಲಿ ಬಣ್ಣಿಸುವಂಥದ್ದಲ್ಲ. ಪ್ರೀತಿಯನ್ನು ನಾವು ನಮ್ಮ ನಡವಳಿಕೆಯ ಮೂಲಕ, ಭಾವನೆಗಳ ಮೂಲಕ ಹೊರಹಾಕಬೇಕು. ಇದನ್ನೇ ಪ್ರೀತಿಯ ಭಾಷೆ ಎನ್ನುತ್ತೇವೆ. ಏನನ್ನು ಹೇಳದೆಯೇ ಎದುರಿಗಿರುವ ವ್ಯಕ್ತಿಗೆ ಪ್ರೀತಿಯನ್ನು ತಿಳಿಸುವುದನ್ನೇ ನಾವು ಪ್ರೀತಿ ಭಾಷೆ ಎಂದು ಕರೆಯುತ್ತೇವೆ. ಏನು ಹೇಳದೆಯೇ ಎಲ್ಲವನ್ನೂ ತಿಳಿಸುವುದು ಸುಲಭದ ಕೆಲಸವಂತೂ ಖಂಡಿತ ಅಲ್ಲ. ಹಾಗಾದರೆ ಈ ಪ್ರೀತಿಯ ಭಾಷೆಯನ್ನು ಕಲಿಯುವುದು ಹೇಗೆ? ಎಲ್ಲರೂ ಪ್ರಾಥಮಿಕ ಹಂತದಲ್ಲಿಯೇ ಕಲಿತುಕೊಳ್ಳಬೇಕಾದ ಆ ಪ್ರಮುಖ ಐದು ಪ್ರೀತಿಯ ಭಾಷೆ ಯಾವುದು ಎಂಬುದನ್ನು ತಿಳಿಯೋಣ ಬನ್ನಿ. ಮೊದಲನೆಯದು ಪ್ರಶಂಸೆಯ ಮಾತುಗಳು. ಪ್ರೀತಿ ನಾಜೂಕಾಗಿದ್ದಷ್ಟು ಚೆಂದ. ನಮ್ಮ ಮಾತಿಗಿಂತ ನಮ್ಮ ನಡವಳಿಕೆ ಹಾಗೂ ವರ್ತನೆಗಳು ಹೆಚ್ಚು ಮಾತನಾಡುತ್ತವೆ. ನಿಮ್ಮ ಸಂಗಾತಿಯನ್ನು ಪ್ರಶಂಸಿಸುವುದು ಕೂಡ ಪ್ರೇಮದ ಭಾಷೆಯೇ. ಅವಮಾನಗಳು, ಕೊಂಕು ಮಾತುಗಳು ನಿಮ್ಮನ್ನು ಮಾನಸಿಕವಾಗಿ ಛಿದ್ರಗೊಳಿಸಿಬಿಡಬಹುದು ಹಾಗೂ ನಿಮಗೆ ಸುಲಭವಾಗಿ ಅವುಗಳನ್ನು ಮರೆಯಲು ಸಾಧ್ಯವಾಗದೇ ಇರಬಹುದು. ಆದರೆ ಪ್ರಶಂಸೆಯ ಮಾತುಗಳು ನಿಮ್ಮ ಮಾನಸಿಕ ಆರೋಗ್ಯಕ್ಕೆ ನಿರಾಳತೆಯನ್ನು ತಂದುಕೊಡುತ್ತದೆ. ಎರಡನೆಯದು ಸ್ಪರ್ಶ.
ಪ್ರೀತಿ ಎಂದರೆ ಸ್ಪರ್ಶ ಎಂದು ಹೇಳುವವರು ಅನೇಕರಿದ್ದಾರೆ. ಇದು ನಿಜ ಕೂಡ. ಪರಸ್ಪರ ಆಲಂಗಿಸಿಕೊಳ್ಳುವುದು, ಒಬ್ಬರ ಹೆಗಲ ಮೇಲೆ ಇನ್ನೊಬ್ಬರು ಮಲಗುವುದು, ಹಣೆಗೊಂದು ಪ್ರೀತಿಯ ಮುತ್ತ ನೀಡುವುದು, ಇಂತಹ ಅನೇಕ ಸ್ಪರ್ಶಗಳು ನಿಮ್ಮ ನಡುವಿನ ಪ್ರೀತಿಯನ್ನು ಇಮ್ಮಡಿಗೊಳಿಸುತ್ತದೆ. ಒಂದು ಸಣ್ಣ ಸ್ಪರ್ಶ ನಿಮಗೆ ವಿಶೇಷತೆಯ ಭಾವವನ್ನು ಉಂಟು ಮಾಡಬಹುದು. ನೀವು ಬಾಯಿಯಿಂದ ಹೇಳುವುದಕ್ಕಿಂತಲೂ ಹೆಚ್ಚಿನದನ್ನು ಈ ಸ್ಪರ್ಶ ಹೇಳುತ್ತದೆ. ಸಂಗಾತಿಯ ಸಾಂಗತ್ಯವು ನಿಮಗೆ ಭದ್ರತೆಯ ಭಾವವನ್ನು ಉಂಟು ಮಾಡುತ್ತದೆ. ಮೂರನೆಯದು ನಿಮ್ಮ ಕ್ರಿಯೆಗಳು. ನಿಮ್ಮ ಸಂಗಾತಿಯ ಅಥವಾ ಪ್ರೀತಿಪಾತ್ರರ ಜವಾಬ್ದಾರಿಗಳು, ಹೊಣೆಗಾರಿಕೆಗಳನ್ನು ಅರಿತು ಅದಕ್ಕೆ ನೀವು ಹೆಗಲು ನೀಡುವುದು ಕೂಡ ಒಂದು ಪ್ರೀತಿಯ ಭಾಷೆಯೇ ಆಗಿದೆ. ಆಲಸ್ಯತನ, ಮಾತು ಕೊಟ್ಟು ಬಳಿಕ ಮಾತಿಗೆ ತಪ್ಪುವುದು, ಇದಾವುದೂ ನಿಮ್ಮ ಪ್ರೀತಿ ಪಾತ್ರರಿಗೆ ನಿಮ್ಮ ಬಗ್ಗೆ ಖುಷಿ ಕೊಡುವಂತಹ ವಿಚಾರ ಖಂಡಿತ ಅಲ್ಲವೇ ಅಲ್ಲ. ನೀವು ಅವರ ಜೀವನದಲ್ಲಿ ಅವರಿಗೆ ಎಷ್ಟರ ಮಟ್ಟಿಗೆ ಬೆಂಬಲವಾಗಿ ನಿಲ್ಲುತ್ತೀರಿ, ಅವರ ಕಷ್ಟಗಳಿಗೆ ನೀವು ಯಾವ ರೀತಿ ಹೆಗಲಾಗುತ್ತೀರಿ ಎನ್ನುವುದು ನಿಮ್ಮ ಪ್ರೀತಿಯ ತೂಕವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ನಾಲ್ಕನೆಯದು ಗುಣಮಟ್ಟದ ಸಮಯ. ಒಬ್ಬ ವ್ಯಕ್ತಿಯನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು ಎಂದರೆ ಅವರೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯಬೇಕು. ಮನುಷ್ಯ ಎಂದ ಮೇಲೆ ಆತನಿಗೆ ಒತ್ತಡಗಳು, ಬಿಡುವಿಲ್ಲದ ಕೆಲಸಗಳು ಇರುವುದು ಸರ್ವೇ ಸಾಮಾನ್ಯ. ಆದರೆ ಇದರ ಜೊತೆಯಲ್ಲಿ ನೀವು ನಿಮ್ಮ ಪ್ರೀತಿ ಪಾತ್ರರಿಗೆಂದೇ ಸಮಯವನ್ನು ಮೀಸಲಿಡುವುದನ್ನು ರೂಢಿಸಿಕೊಳ್ಳಬೇಕು. ಇಬ್ಬರು ಒಬ್ಬರಿಗಾಗಿ ಒಬ್ಬರು ಮಾತನಾಡಬೇಕು, ಒಟ್ಟಾಗಿ ಸಮಯ ಕಳೆಯಬೇಕು. ಈ ರೀತಿ ಮಾಡುವುದು ಕೂಡ ಪ್ರೇಮದ ಭಾಷೆಯಾಗಿದೆ. ಐದನೆಯದು ಉಡುಗೊರೆಗಳು. ಈ ಪ್ರೀತಿಯ ಭಾಷೆಯ ಬಗ್ಗೆ ಅನೇಕರು ಸ್ವಾರ್ಥ ಎಂಬ ಹೆಸರು ಕೊಡುವುದುಂಟು. ಯಾರಿಂದಾದರೂ ನಾವು ಉಡುಗೊರೆಯನ್ನು ನಿರೀಕ್ಷಿಸುವುದು ತಪ್ಪು ಎಂದು ವಾದಿಸುವವರು ಅನೇಕರಿದ್ದಾರೆ. ಆದರೆ ಅರ್ಥಬದ್ಧವಾದ ಉಡುಗೊರೆಗಳು ನಿಮ್ಮ ಪ್ರೀತಿಯನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಅವರಿಗೆ ಏನು ಬೇಕು ಎಂಬುದನ್ನು ಅರಿತುಕೊಂಡು ಅದನ್ನು ಹುಡುಕಲು ನಿಮ್ಮ ಅಮೂಲ್ಯ ಸಮಯವನ್ನು ಮೀಸಲಿರಿಸಿ ಆ ಉಡುಗೊರೆಯ ಮೂಲಕ ಅವರನ್ನು ಸಂತೋಷಪಡಿಸಿದರೆ ಇದಕ್ಕಿಂತ ಖುಷಿಯ ವಿಚಾರ ಮತ್ತೊಂದಿಲ್ಲ. ಹಾಗೆಯೇ ಇಲ್ಲಿ ಉಡುಗೊರೆ ಎಂದರೆ ದುಬಾರಿ ವಸ್ತುವೇ ಎಂದೇನಲ್ಲ. ನಿಮ್ಮ ಪ್ರೀತಿ ಪಾತ್ರರಿಗೆ ಉಡುಗೊರೆಗಳನ್ನು ನೀಡುವಾಗ ನೀವು ಎಷ್ಟು ಅರ್ಥಬದ್ಧವಾಗಿ ಯೋಚಿಸುತ್ತೀರಿ ಎಂಬುದು ಬಹಳ ಬಹಳ ಮುಖ್ಯವಾಗುತ್ತದೆ.
ನಮಗೋಸ್ಕರ ಯಾರು ಕಾಯುತ್ತಾರೋ ಅವರಿಗೋಸ್ಕರ ಬದುಕಿ. ನಮಗೋಸ್ಕರ ಯಾರು ಅಳುತ್ತಾರೋ ಅವರನ್ನು ನಗಿಸಿ. ನಮಗೋಸ್ಕರ ಪ್ರತಿ ಕ್ಷಣ ಯಾರು ಹಂಬಲಿಸುತ್ತಾರೋ ಅವರನ್ನು ಪ್ರೀತಿಸಿ. ಬಡಿಸಿದರೆ ಹಸಿವಿರಬಾರದು, ಗುಡಿಸಿದರೆ ಕಸವಿರಬಾರದು, ಪ್ರೀತಿಸಿದರೆ ಮೋಸವಿರಬಾರದು. ಸೋಲುತ್ತಿದೆ ಈ ಮನವೇಕೋ ನಿನ್ನ ನಡಿಗೆ ನೋಡಿ, ಕರಗುತ್ತಿದೆ ಈ ಮನವೇಕೋ ನಿನ್ನ ನೋಟ ನೋಡಿ, ಕಾಯುತ್ತಿದೆ ಈ ಮನವೇಕೋ ದಿನ ನಿನ್ನ ಬರುವಿಕೆಗಾಗಿ, ಈ ಹೃದಯ ಸೆಳೆಯುತ್ತಿದೆ ಏಕೋ ನಿನ್ನ ಹೃದಯ ಸೇರುವುದಕ್ಕಾಗಿ. ಜೀವನದಲ್ಲಿ ಪ್ರತಿಯೊಬ್ಬ ಹುಡುಗನ ಮನಸ್ಸಿನಲ್ಲಿ ಭಾವನೆಗಳಿವೆ. ಅದನ್ನು ಅರ್ಥ ಮಾಡಿಕೊಂಡು ಸ್ಪಂದಿಸೋ ಇನ್ನೊಂದು ಮನಸ್ಸು ಸಿಕ್ಕರೆ ಜೀವನ ತುಂಬ ಚೆನ್ನಾಗಿರುತ್ತೆ. ಗಂಡನಿಗೆ ಅರ್ಧ ಹೆಂಡತಿಯಾಗಿರಬಹುದು, ಆದರೆ ಹೆಂಡತಿಗೆ ಮಾತ್ರ ಗಂಡನೇ ಸರ್ವಸ್ವ. ಗಂಡನಿಗೆ ಹೆಂಡತಿ ಅಲ್ಲದೆ ಬೇರೆ ಸಂತೋಷ ಇರಬಹುದು, ಆದರೆ ಹೆಂಡತಿಯ ಎಲ್ಲ ಸಂತೋಷ ಗಂಡನೇ ಆಗಿರುತ್ತಾನೆ. ಸರ್ವಸ್ವವೂ ನೀನೇ ಎಂದು ನಂಬಿ ನಿನ್ನೊಂದಿಗೆ ಸಪ್ತಪದಿ ತುಳಿಯುವವಳು ಹೆಂಡತಿ. ಆ ನಂಬಿಕೆಯನ್ನ ಹುಸಿಗೊಳಿಸದೆ ನಿನ್ನ ಪಡೆದ ನಾನು ಅದೃಷ್ಟವಂತೆ ಎಂದು ಗರ್ವದಿಂದ ಹೇಳಿಕೊಳ್ಳುವ ಹಾಗೆ ಮಾಡುವವನು ಗಂಡ. ಗಂಡ ಹೆಂಡತಿ ಮಧ್ಯ ಮೂರನೇ ವ್ಯಕ್ತಿ ಬಂದಾಗ ಸಂಬಂಧ ಹಾಳಾಗುತ್ತದೆ ಎನ್ನುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಮೂರನೇ ವ್ಯಕ್ತಿ ಮಾತನ್ನು ನಂಬಿ ಪ್ರಾಣ ಅಂತ ಪ್ರೀತಿಸೋ ವ್ಯಕ್ತಿ ಮೇಲೆ ನಂಬಿಕೆ ಕಳೆದುಕೊಂಡಾಗ ಎಷ್ಟೇ ಸುಂದರವಾದ ಸಂಸಾರ ಇದ್ರೂ ಹಾಳಾಗುತ್ತದೆ ಎನ್ನುವುದು ಅಷ್ಟೇ ಸತ್ಯ. ಸಂಗಾತಿ ಜೊತೆಗಿನ ಸಂತೋಷದ ಜೀವನಕ್ಕೆ ನಿಮ್ಮ ಸಂಗಾತಿಯ ಬಗ್ಗೆ ಪ್ರೀತಿ ವ್ಯಕ್ತಪಡಿಸುತ್ತೀರಿ. ಪ್ರೇಮವನ್ನು ವ್ಯಕ್ತಪಡಿಸಲು ಹಿಂಜರಿಯಬೇಡಿ. ಅವರ ಸಣ್ಣ ಪುಟ್ಟ ವಿಷಯಗಳನ್ನು ಸಹ ಪ್ರಶಂಸಿಸಿ. ಅವರ ಕೆಲಸಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ. ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸುವ ಸಂದರ್ಭಕ್ಕೆ ಸೂಕ್ತವಾದ ಉಡುಗೊರೆ ನೀಡಿ. ಅವರ ಬೇಡಿಕೆಗಳನ್ನು ಪೂರೈಸಲು ಪ್ರಯತ್ನಿಸಿ. ಆ ಬೇಡಿಕೆಗಳು ನಿಮಗೆ ಇಷ್ಟವಾಗದಿದ್ದರೆ ಅರ್ಥ ಮಾಡಿಕೊಳ್ಳಲು ಅವರನ್ನೇ ಕೇಳಿ. ಏಕಾಂತ ಸಮಯಕ್ಕೆ ಆದ್ಯತೆ ಕೊಡಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಸಂಗಾತಿಯನ್ನು ಗೌರವಿಸಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್.
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.